ಬಹಳ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಇವತ್ತು ನಡೀತಾ ಇದೆ ಅಂತ ಇವತ್ತು ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಇಷ್ಟೊಂದು ಸಂಖ್ಯೆಯಲ್ಲಿ ಮಹಿಳೆಯರೆಲ್ಲ ಸೇರಿರ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇಲ್ಲಿ ಬಂದು ನೋಡಿದಾಗ ಈ ಸಭಾಂಗಣದ ಒಳಗಡೆ ಇರ್ತಕ್ಕಂಥ ಮಹಿಳೆಯರ ಅಷ್ಟೇ ಸಂಖ್ಯೆಯಲ್ಲಿ ಹೊರಗಡೆ ಕೂಡ ಇದ್ದಾರೆ. ಇಲ್ಲಿ ಜಾಗನೇ ಸಿಕ್ಲಿಲ್ಲ ಅವ್ರಿಗೆ ಪಾಪ ಅನೇಕ ಮಹಿಳೆಯರಿಗೆ. ಆದ್ರಿಂದ ಇದು ಒಂದು ದಿಕ್ಸೂಚಿ ಅಂತಾನೆ ಹೇಳ್ಬೋದು. ದಿಕ್ಸೂಚಿ ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ಮಹಿಳೆಯರಲ್ಲಿ ಹೆಚ್ಚಿನ ಆತ್ಮವಿಶ್ವಾಸ ಬಂದಿದೆ, ಅವರಲ್ಲಿ ಹೆಚ್ಚು ಸಂಘಟಿತರ ಆಗ್ತಾ ಇದ್ದಾರೆ ಮತ್ತು ತಮ್ಮ ಒಂದು ವಿಷಯಗಳ ಬಗ್ಗೆ ಗಟ್ಟಿಯಾಗಿ ಹೇಳ್ತಕ್ಕಂಥದ್ದಕ್ಕೆ ಇನ್ನೂ ಹೆಚ್ಚು ಇವತ್ತು ಸಬಲರಾಗಿದ್ದಾರೆ ಅಂತ ಹೇಳೋದಕ್ಕೆ ಇವತ್ತು ಈ ಕಾರ್ಯಕ್ರಮ ಒಂದು ನಿರ್ದೇಶನ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೇನೆ. ಅದು ಬದಲಾವಣೆ ಸಹಜ. ಬದಲಾವಣೆ ಇಲ್ಲದೆ ಯಾವ ಸಮಾಜ ಕೂಡ ಮುಂದೆ ಹೋಗೋದಕ್ಕೆ ಆಗೋದಿಲ್ಲ. ಇವತ್ತು ಎಲ್ಲ ಕಡೆ ಯಾವುದೇ ಒಂದು ಕ್ಷೇತ್ರಕ್ಕೆ ಹೋಗಿ, ನೀವು ಎಲ್ಲೇ ಹೋಗಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕಾಣ್ತಾ ಇದ್ದಾರೆ ನಮ್ಗೆ. ಅದು ಒಂದು ಬಹಳ ವೇಗವಾಗಿ ಬದಲಾವಣೆ ಆಗೋಗಿದೆ. ಒಂದು ಮೆಡಿಕಲ್ ಕಾಲೇಜ್ಗಾದ್ರೂ ಹೋಗಿ, ಎಲ್ಲಾದ್ರೂ ಒಂದು ಯಾವುದೋ ಒಂದು ಸಂಸ್ಥೆಗೆ ಹೋಗಿ, ಹೆಚ್ಚು ವಿದ್ಯಾರ್ಥಿಗಳು ಇವತ್ತು ಮಹಿಳೆಯರೇ ಇದ್ದಾರೆ ಹೊರತು ಪುರುಷರಿಗಿಂತ ಅವರೇ ಜಾಸ್ತಿ ಆಗಿದ್ದಾರೆ. ಅಂದ್ರೆ ಇವತ್ತು ಅವರಲ್ಲಿ ಆಸಕ್ತಿ ಇದೆ, ನಾವು ನಮ್ಮ ಕಾಲ್ ಮೇಲೆ ನಿಲ್ಬೇಕು, ನಾವು ಸಾಧಿಸ್ಬೇಕು, ನಾವು ಮುಂದೆ ಹೋಗ್ಬೇಕು, ನಾವು ಸಂಪಾದನೆ ಮಾಡಬೇಕು. ಈ ಒಂದು ಆಸಕ್ತಿಗೆ ಪೂರಕವಾದಂಥ ವಾತಾವರಣ ಇವತ್ತು ಈ ಸಮಾಜ ಬದಲಾವಣೆ ಆಗಿರೋದ್ರಿಂದ ಇದೆಲ್ಲ ನಿರ್ಮಾಣ ಆಗ್ತಾ ಇದೆ. ನಮ್ಮ ಮಕ್ಕಳಿಗೆ, ನಮ್ಮ ಹೆಣ್ಮಕ್ಳಿಗೆ ಅವ್ರಿಗೆಲ್ಲ ರೀತಿಯ ಪ್ರೋತ್ಸಾಹವನ್ನು ಕೊಟ್ಟು ನಾವು ಅವ್ರ ಜೊತೆ ನಿಲ್ಬೇಕು. ಆ ದಿಕ್ಕಿನಲ್ಲಿ ಖಂಡಿತವಾಗಿ ಯೋಚನೆ ಮಾಡೋಣ. ಮತ್ತು ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಸರ್ಕಾರ ಇದ್ದಾಗ ಹಿಂದೆ ಬ್ರಾಹ್ಮಣ ಒಂದು ಪ್ರಾಧಿಕಾರವನ್ನ ಮಾಡಿದ್ದು, ಮಂಡಳಿಯನ್ನ ಮಾಡಿದ್ದು. ಖಂಡಿತ ಆ ಮಂಡಳಿಗೆ ಇನ್ನೂ ಹೆಚ್ಚು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಸರ್ಕಾರದಿಂದ ಮಾಡೋದಕ್ಕೆ ನಾನೀಗಾಗಲೇ ನಮ್ಮ ಮಾನ್ಯ ದೇಶಪಾಂಡೆ ಅವ್ರ ಜೊತೆ, ನಾನು ಆಮೇಲೆ ನಮ್ಮ ಇತರ ಎಲ್ಲರ ಜೊತೆ ಮಾತನಾಡಿದ್ದೇವೆ. ಅವರ ಬೆಳವಣಿಗೆಗೆ ಸರ್ಕಾರದಿಂದ ಪೂರಕವಾದಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು ಅಂತ ಉದ್ದೇಶದಿಂದ ಇವತ್ತಾಗಿದೆ. ನಾವು ಈ ಮುಂದಿನ ದಿವಸಗಳಲ್ಲಿ ಈ ಒಂದು ಮಂಡಳಿಗೆ ಹೆಚ್ಚಿನ ಶಕ್ತಿಯನ್ನು ತುಂಬಿಸಿ ಅದ್ರ ಮುಖಾಂತರ ನಮ್ಮ ಜನರಿಗೆ ಸಾಲಗಳಿರ್ಬೋದು, ಸ್ಕಾಲರ್ಶಿಪ್ ಇರ್ಬೋದು, ಬೇರೆ ಇನ್ನೇನಾದರೂ ನಮ್ಮ ಸಮುದಾಯ ಭವನಗಳಿಗೆ, ನಮ್ಮ ಬೇರೆ ಬೇರೆ ಕಟ್ಟಡಗಳಿಗೆ ಸಹಾಯ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲ ಕೂಡ ಸೇರಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ನಾನು ಈ ಒಂದು ವೇದಿಕೆ ಮುಖಾಂತರ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಈ ಒಂದು ಕಾರ್ಯಕ್ರಮ ಎಷ್ಟೊಂದು ಚೆನ್ನಾಗಿ ತಾವು ಮಾಡಿದ್ದೀರಾ, ನಿಜವಾಗ್ಲೂ ನಮಗೆ ತುಂಬಾ ಸಂತೋಷ ಆಗ್ತದೆ. ಇದನ್ನ ನೋಡಿ ಮಹಿಳೆಯರ ಶಕ್ತಿ ಇವತ್ತು ಅದು ಸಂಪೂರ್ಣವಾಗಿ ಬಳಕೆ ಆದ್ರೆ ಬಹುಶಃ ಇಡೀ ನಮ್ಮ ಸಮಾಜ, ಇಡೀ ದೇಶವೇ ಬದಲಾವಣೆ ಆಗೋಗ್ತದೆ. ಅಷ್ಟು ಶಕ್ತಿ ನಮ್ಮ ಮಹಿಳೆಯರಲ್ಲಿದೆ.
ಅದು ಇವತ್ತು ಸಂಪೂರ್ಣವಾದಂತ ಉಪಯೋಗ ಪಡ್ಕೊಳ್ಳೋಕೆ ಆಗಿಲ್ಲ ನಮಗೆ. ಈಗ ಅದನ್ನ ಪಡ್ಕೊಳ್ತಕ್ಕಂಥದ್ದಕ್ಕೆ ಆ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಯಾಕೆ ನಾನು ನೋಡ್ತೀನಲ್ಲ ಬೇರೆ ಕಡೆಯಲ್ಲಿ ಎಷ್ಟು ಕಾನ್ಫಿಡೆನ್ಸ್ ಆಗಿದ್ದಾರೆ ಗೊತ್ತಾ ಇವತ್ತಿನ ಯುವತಿಯರು. ಹೇಗ್ ಮಾತಾಡ್ತಾರೆ ಅಂತ ಹೇಳಿದ್ರೆ ನಾವು ಯೋಚನೆ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಮತ್ತು ಅವರಲ್ಲಿ ಒಂದು ಕ್ಲಾರಿಟಿ ಇರ್ತದೆ. ನಾನು ಅನೇಕ ಈ ಬೇರೆ ಬೇರೆ ಕಡೆ ಹೋದಾಗ, ನಮ್ಮ ಹಾಸ್ಪಿಟಲ್ ವಿಸಿಟ್ ಮಾಡಿದಾಗ ಅಥವಾ ಮೆಡಿಕಲ್ ಕಾಲೇಜ್ಗಳು ಹೋದಾಗ ಡಿಸ್ಕಷನ್ಸ್ ಮಾಡ್ತೀವಲ್ಲ, ನಮ್ಮ ಹುಡುಗರಲ್ಲಿ ಆ ಕ್ಲಾರಿಟಿನೇ ಇರೋದಿಲ್ಲ. ಅದೇ ಮಹಿಳೆಯರಲ್ಲಿ ಒಂದು ಕ್ಲಾರಿಟಿ ಇರ್ತದೆ, ಏನ್ ಕೇಳಬೇಕು, ಏನ್ ಮಾತಾಡಬೇಕು ಅಂತ ಒಂದು ಸ್ಪಷ್ಟತೆ ಇರ್ತದೆ. ಪುರುಷರು ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಸುಮ್ಮನೆ ನಾನು ನಿಮಗೆ ಖುಷಿ ಪಡಿಸೋದಕ್ಕೆ ಹೇಳ್ತಾರೆ, ಒಂದು ಕ್ಲಾರಿಟಿ ಇದೆ ಅವರಲ್ಲಿ. ಹೌದು, ಇದ್ರ ಮುಖಾಂತರ ನಾವು ಏನಾದರೂ ಮಾಡಬೇಕು. ಮತ್ತೆ ಅದೇನೇ ಒಂದು ಅವರ ಪ್ರಶ್ನೆ ಇರ್ಬೋದು ಅಥವಾ ಅವ್ರ ಉತ್ತರ ಇರ್ಬೋದು, ಅದರಲ್ಲಿ ಒಂದು ಸುಮ್ಮನೆ ಯಾವುದೋ ಹಾರಿಕೆಯಾಗಿ ಹೇಳೋದಿಲ್ಲ ಅವರು. ಅದರಿಂದ ಇವತ್ತು ಖಂಡಿತವಾಗಿಯೂ ಆ ಒಂದು ವ್ಯವಸ್ಥೆ ಇವತ್ತು ನಿರ್ಮಾಣ ಆಗ್ತಾ ಇರೋದ್ರಿಂದ ನಾವು ಅದನ್ನ ಇನ್ನೂ ಬೆಳೆಸೋಣ, ಇನ್ನೂ ಕಟ್ಟೋಣ, ಮತ್ತೆ ನಮ್ಮ ಸಮಾಜ ಕಟ್ಟುವ ಮುಖಾಂತರ ಇಡೀ ನಮ್ಮ ದೇಶ, ನಮ್ಮ ರಾಜ್ಯ ಎಲ್ಲವನ್ನೂ ಕೂಡ ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಇವತ್ತು ಈ ಇಷ್ಟೊಂದು ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕೆ ಎಲ್ಲ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತು ಎಲ್ಲ ಮಹಿಳಾ ಮುಖಂಡರುಗಳಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.